Sakleshpur ತಾಲೂಕು ಕಾರ್ಯನಿರತ ಪತ್ರಿಕಾ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಆತ್ಮೀಯಿಂದ ಸ್ವಾಗತ ಕೋರ್ತಾ, ಸೊ ಇವತ್ತಿನ ಪತ್ರಿಕಾಗೋಷ್ಠಿ ನಮ್ಮ ನಾಯಕರಾಗಿರ್ತಕ್ಕಂಥ ಬೈರ್ಮುಡಿ ಚಂದ್ರಣ್ಣನವರ ನೇತೃತ್ವದಲ್ಲಿ ಮತ್ತು ಎಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಇವತ್ತೇನು ನಾಳೆ ಎತ್ತಿನಹೊಳೆ ಯೋಜನೆ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಎರಡು ಸಾವಿರದ ಹದಿಮೂರನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಈ ಒಂದು ಕಾರ್ಯಕ್ರಮ ನಾಳೆ ಮೊದಲನೇ ಹಂತ ಉದ್ಘಾಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು, ಜನಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತೆ ಇನ್ನಿರ್ತಕ್ಕಂಥ ಎಲ್ಲ ಕ್ಯಾಬಿನೆಟ್ ಸಚಿವರುಗಳು ಮತ್ತು ಎಲ್ಲ ಪಕ್ಷ ಭೇದ ಭಾವ ಎಲ್ಲ ಮರೆತು ಎಲ್ಲ ಪಕ್ಷದ ಶಾಸಕರು, ಎಲ್ಲ ಪಕ್ಷದ ವಿಧಾನಸಭೆ ಸದ ಸದಸ್ಯರು ಇವರೆಲ್ಲರೂ ಒಗ್ಗೂಡಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಇವತ್ತೇನು ಎತ್ತಿನಹೊಳೆ ಯೋಜನೆ ಆ, ಇವತ್ತು ಈ ಒಂದು ಆ, ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನಾಳೆ ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಕಲೇಶಪುರ ತಾಲೂಕಿನ ಎಲ್ಲ ಜನತೆ, ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಪದಾಧಿಕಾರಿಗಳು ಮತ್ತು ಎಲ್ಲ ವಿವಿಧ ಸಂಘಟನೆಗಳ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲ ಸಾಮೂಹಿಕವಾಗಿ ಎಲ್ಲ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕಂದ್ರೆ ಸಕಲೇಶಪುರದಿಂದ ಸಮುದ್ರಕ್ಕೆ ಹೋಗಿರ್ತಕ್ಕಂಥ ನೀರನ್ನ ಇವತ್ತು ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಬೇಕು ಈ ರಾಜ್ಯದಲ್ಲಿ ಅಂತ ಹೇಳಿ ಸಾಕಷ್ಟು ಜಿಲ್ಲೆಗಳಿಗೆ ಅನುಕೂಲ ಆಗೋದಕ್ಕೆ ಇವತ್ತು ನಮ್ಮ ರಾಜ್ಯ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಸೊ ಅದರ ಸಲುವಾಗಿ ನಮ್ಮ ಸಕಲೇಶಪುರ ತಾಲೂಕಿನವರು ನೀರು ಕೊಡ್ತಾ ಇದ್ದಾರೆ, ಈ ಭಾಗದಿಂದ ನೀರು ಹೋಗ್ತದೆ ಅಂತ ಹೇಳಿ ಈ ದೇಶದ ಉದ್ದಗಲಕ್ಕೂ ಕೂಡ ಒಂದು ಒಳ್ಳೆ ಮೆಸೇಜ್ ಹೋಗ್ಬೇಕು. ಮತ್ತೆ ನಮ್ಮ ಸಕಲೇಶಪುರ ಜನತೆಗೂ ಕೂಡ ಏನೇನು ಅನುಕೂಲ ಆಗಬೇಕು ಅವೆಲ್ಲ ಕೂಡ ಆ ರಾಜ್ಯದ ಮಟ್ಟದಿಂದ ರಾಷ್ಟ್ರೀಯ ಮಟ್ಟದಿಂದ ನಮ್ಮ ಸಕಲೇಶಪುರಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಸೊ ನಾವು ಕೂಡ ಭಾವಿಸ್ತಾ ಇದ್ದೀವಿ. ಸೊ ನಾಳೆ ಏನು ಕಾರ್ಯಕ್ರಮ ಇದೆ, ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜಿಲ್ಲೆನಲ್ಲಿರ್ತಕ್ಕಂಥ ಏಳು ವಿಧಾನಸಭಾ ಕ್ಷೇತ್ರದಿಂದ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಕೂಡ ಬರ್ತಾ ಇದ್ದಾರೆ. ಸೊ ನಮ್ಮ ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಿಂದ ಕೂಡ ಒಂದು ನಾಲ್ಕರಿಂದ ಐದು ಸಾವಿರ ಜನ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ತಮ್ಮ ಮುಖಾಂತರ, ತಮ್ಮ ಪತ್ರಕರ್ತರ ಮುಖಾಂತರ ಈ ಒಂದು ತಾಲೂಕಿನಲ್ಲಿರ್ತಕ್ಕಂಥ ಜನತೆಗೆ ಮನವಿ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ಪ್ರಾರಂಭ ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾಗರ ಸಬ್ ಸ್ಟೇಷನ್ ಬರ್ತಾರೆ. ಅಲ್ಲೂ ಕೂಡ ಇವತ್ತು ಹೋಮ ಮಾಡಿ ನಮ್ಮ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಅವರು ಕೂಡ ನಾಳೆ ನಾಗರಕ್ಕೂ ಬರ್ತಾರೆ. ಮತ್ತೆ ಹೆಬ್ನಳ್ಳಿ ಒಂದು ಏನೇ ನೀರನ್ನ ಹರಿಯುವಂತ ಯೋಜನೆ ಮಾಡಿದ್ದಾರೆ, ಅಲ್ಲಿಗೂ ಕೂಡ ಬಂದು ಉದ್ಘಾಟನೆ ಮಾಡಿ ಆ ಕಾರ್ಯಕ್ರಮನ ಖಂಡಿತವಾಗ್ಲೂ ಮಾಡ್ತಾರೆ. ಎಲ್ಲರೂ ಕೂಡ ಬರ್ತಾರೆ.
ಎರಡು ಸಾವಿರದ ಹದಿಮೂರರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವತ್ತು ಮುಖ್ಯಮಂತ್ರಿ ಆಗಿದ್ದರು, ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಸಕಲೇಶಪುರ ತಾಲೂಕಲ್ಲಿ ಒಂದು ಗ್ರಾಮಕ್ಕೂ ಇನ್ನೊಂದು ಗ್ರಾಮಕ್ಕೂ ಸಂಪರ್ಕ ಇರಲಿಲ್ಲ. ಅಂಥ ಕೆಲಸಗಳೆಲ್ಲ ಆಗಿದೆ. ಎರಡು ಸಾವಿರದ ಹದಿನೆಂಟರಿಂದ ಹತ್ತೊಂಬತ್ತರವರೆಗೂ ಕೊಯಿಲೇಷನ್ ಗೌರ್ಮೆಂಟ್. ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಏನೇನು ಕೆಲಸ ಕಾರ್ಯಗಳಾಗಿವೆ, ಕೊಯಿಲೇಷನ್ ಸರ್ಕಾರ ಇದ್ದಾಗ ಏನಾಗಿದೆ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರು ತನಕ ಏನು ಕೆಲಸ ಆಗಿದೆ ಅಂತ ಹೇಳಿ ಅವರು ವಿರೋಧ ಮಾಡ್ತಕ್ಕಂಥವ್ರು ಇದನ್ನ ಕೇಳಬೇಕು. ಯಾಕಂದ್ರೆ ಸಕಲೇಶಪುರಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳು ನಮ್ಮ ಮುಂದೆ ಆಗಿದೆ, ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಇವತ್ತು ಆಳ್ವಳ್ಳಿ ಕಡರಳ್ಳಿ ಅಲ್ಲೆಲ್ಲ ನಾವು ಓಡಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೀರು ಸಕಲೇಶಪುರದ ನೀರು ಅನ್ನೋದಕ್ಕಿಂತ ಸಮುದ್ರಕ್ಕೆ ಹೋಗ್ತಕ್ಕಂಥ ನೀರನ್ನ ಲಿಫ್ಟ್ ಮಾಡ್ತಾ ಇದೆ. ಸೊ ಈ ಯೋಜನೆಯಿಂದ ಸಕಲೇಶಪುರಕ್ಕೂ ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಗುತ್ತೆ. ಮತ್ತೆ ಏನೇನು ರೈತರು, ಸಾಕಷ್ಟು ರೈತರು ಇವತ್ತು ಎತ್ತಿನಹೊಳೆ ಯೋಜನೆಯಿಂದ ಸಾಕಷ್ಟು ಪರಿಹಾರ ಬಂದಿದೆ, ಸಾಕಷ್ಟು ಜನಕ್ಕೆ ಇನ್ನೂ ಪರಿಹಾರ ಬರಬೇಕಾಗಿದೆ. ಅದನ್ನು ಕೂಡ ಈಗಾಗಲೇ ನಾವು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹತ್ರ ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಸೊ ನಮ್ಮ ಭಾಗದ ಜನರಿಗೆ ಸಕಲೇಶಪುರದಲ್ಲಿ ಆಗಿರ್ತಕ್ಕಂಥ ಏನು ಅನಾಹುತಗಳಾಗಿದ್ದಾವೆ ಇವೆಲ್ಲ ಕೂಡ ಪರಿಪೂರ್ಣವಾಗಿ ನೀವು ಕೆಲಸ ಮಾಡಿಕೊಡ್ಬೇಕು ಅಂತ ಮನವಿ ಮಾಡಿದ್ದೀವಿ. ಈಗಾಗಲೇ ಸರ್ಕಾರದಲ್ಲಿ ಎರಡು ತಿಂಗಳಲ್ಲಿ ಒಂದು ಮೀಟಿಂಗ್ ತಗೊಂಡಿದ್ರು ಡಿ ಕೆ ಸಾಹೇಬರು ಬಂದು, ಅವತ್ತು ಕೂಡ ಹೇಳಿದ್ದಾರೆ ನೀರು ಲಿಫ್ಟ್ ಆಗಲಿ, ಲಿಫ್ಟ್ ಆದ್ಮೇಲೆ ಈ ಭಾಗಕ್ಕೆ ಏನೇನು ಅನುದಾನ ಮಾಡಬೇಕು, ಅನುದಾನನ ಕೊಡಬೇಕು, ಇವೆಲ್ಲ ಕೂಡ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ, ಸಾರ್ವಜನಿಕರ ಹತ್ರ ಚರ್ಚೆ ಮಾಡಿ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡೋದಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ ಅಂತ ಮಾನ್ಯ ಉಪಮುಖ್ಯಮಂತ್ರಿಗಳು ಅವತ್ತು ಹೇಳಿದ್ದಾರೆ. ಇವತ್ತು ಕೂಡ ಆ ಮಾತಿನಂತೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗ್ಬೋದು, ಆ ಮಾತಿನ ಮೇಲೆ ನಿಲ್ತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ.